ನೋಡಿ, ಇಬ್ಬರು ಕೂಡ ರೆಡಿ ಆದರು. ಬರಲಿಲ್ಲ ಅಂತ ಸುಮ್ಮನೆ ಸುಳ್ಳು ಹೇಳಿದ್ದು ಜೀವನಗೆ ಅಲ್ವಾ?
ಈಗ
ಇವಾಗ ನಗ ನಗ್ತಾ ಇದ್ದಾಳೆ. ಯಾರೆಲ್ಲ ಇದರ ಜ್ಯೂಸನ್ನು ಕುಡಿದಿದ್ದೀರಿ ಹೇಳಿ? vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿಂದ ಮಧ್ಯಾಹ್ನ ತನಕದ ಎಲ್ಲ ಕೆಲಸ ಕೂಡ ಆಯಿತು. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಕೂಡ ರೆಡಿಯಾಗಿ ಇವಾಗ ನಾನು ಮತ್ತು ಮನ್ವಿತಾ ಹೊರಟಿದ್ದೇವೆ. ನಮ್ಮ ನೇಬರ್ ಮನೆಯಲ್ಲಿ ಇವತ್ತು ಸತ್ಯನಾರಾಯಣ ಪೂಜೆ, ಹಾಗೆ ಅವರು ಇನ್ವೈಟ್ ಮಾಡಿದ್ದಾರೆ. ಹಾಗೆ ಇವಾಗ ಎಲ್ಲ ಕೆಲಸ ಆದಮೇಲೆ ಇವಾಗ ಹೊರಟಿದ್ದೇವೆ. ಬೇಗನೆ ನೇಬರ್ ಮನೆಗೆ ಹೋಗಿ ಬರ್ತೇವೆ. ನೇಬರ್ ಮನೆಗೆ ಹೋಗಿ ಪೂಜೆಯ ಊಟವನ್ನು ಮುಗಿಸ್ಕೊಂಡು ಬಂದೆವು. ಹೊರಗಡೆ ಎಲ್ಲೂ ಹೋಗೋದು ಬೇಡ ಅಂತ ಆಗ್ತದೆ, ಆ ಥರದ ಸೆಕೆ ಆಗ್ತಾಯಿದೆ. ಹಾಗೆ ಇವಾಗ ಬಂದಿನ್ನು ಸ್ವಲ್ಪ ರೆಸ್ಟ್ ಮಾಡೋದು. ರೆಸ್ಟ್ ಮಾಡಿ ಮತ್ತೆ ಇವತ್ತು ನಾವು ಅಮ್ಮನ ಮನೆಗೆ ಹೋಗ್ತೇವೆ. ಸ್ವಲ್ಪ ನೆಕ್ಸ್ಟ್ ಮಂತ್ ಹೋಗೋದು ಅಂತ ಅಂದ್ಕೊಂಡಿದ್ದೆ, ಆದರೆ ನೆಕ್ಸ್ಟ್ ಮಂತ್ ಹೋಗಲಿಕ್ಕೇ ಆಗೋದಿಲ್ಲ. ಮತ್ತು ನಮ್ಮದು ಫಂಕ್ಷನ್ಸ್ ಎಲ್ಲ ತುಂಬಾ ಇದೆ, ಮದುವೆ ಬೇರೆ ಎಲ್ಲ ಫಂಕ್ಷನ್ ಇದೆ. ಹಾಗಾಗಿ ಬೇಗನೆ ಹೋಗಿ ಬರೋಣ ಅಂತೇಳಿ ಇವತ್ತೇ ಹೊರಡ್ತೇವೆ. ಸಡನ್ನಾಗಿ ನಾವು ಡಿಸೈಡ್ ಮಾಡಿದ್ದು ಇವತ್ತು ಇವಾಗ ಒಂದು ನಾಲ್ಕು ಗಂಟೆ ಹೊತ್ತಿಗೆ ಹೊರಡೋದು. ಇವಾಗ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ನೋಡಿ, ಇಬ್ಬರು ಕೂಡ ರೆಡಿ ಆದರು. ಜೀವಿತ ಕೂಡ ರೆಡಿ ಆಗ್ತಾ ಇದ್ದಾಳೆ. ನೋಡಿ, ನಾನು ಕೂಡ ರೆಡಿ ಆದೆ. ತುಂಬಾ ಸೆಕೆ ಆಗ್ತಾ ಇದೆ. ಸಂಜೆದ್ದು ಹಾಲೆಲ್ಲ ಕರೆದಾದ್ಮೇಲೆ ಇವಾಗ ನಾವು ಹೊರಟದ್ದು. ಅಲ್ಲಿಗೆ ರೀಚ್ ಆಗುವಾಗ ಆರೂವರೆ ಆಗ್ತದೆ. ಇವಾಗ ನಾಲ್ಕು ಗಂಟೆ ಆಯಿತು.
ಹೋಗುವ.
ನಾವು ಉಪ್ಪಳದಲ್ಲಿ ಇಳಿದು ಅಲ್ಲಿಂದ ನಾವು ಆಟೋ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಯಾಕೆಂದರೆ ತುಂಬಾ ಲೇಟಾಗಿತ್ತು, ನಮಗೆ ತುಂಬ ಹೊತ್ತು ಬಸ್ ಸಿಗಲಿಲ್ಲ ಮಂಗಳೂರಲ್ಲಿ. ಹಾಗಾಗಿ ಮನೆಗೆ ರೀಚ್ ಆಗುವಾಗ ಲೇಟ್ ಆಗ್ತದೆ ಅಂತೇಳಿ ಉಪ್ಪಳದಿಂದ ನಾವು ಆಟೋ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಬಸ್ಸಿಗಾದರೆ ಸ್ವಲ್ಪ ಹೊತ್ತು ಬಸ್ ವೇಟ್ ಮಾಡಬೇಕು, ಆಮೇಲೆ ಹೋಗಬೇಕು, ಜಾಸ್ತಿ ಕತ್ತಲಾಗ್ತದೆ. ಹಾಗಾಗಿ ಆಟೋ ಮಾಡಿಕೊಂಡು ಹೋಗ್ತಾ ಇದ್ದೇವೆ. ಇವಾಗಲೇ ಇಲ್ಲಿ ಏಳು ಗಂಟೆ ಆಗ್ತಾ ಬಂದಿತ್ತು, ಆದರೂ ಸ್ವಲ್ಪ ಸ್ವಲ್ಪ ಬೆಳಕಿದೆ. ಮನೆಗೆ ರೀಚ್ ಆಗುವಾಗ ಸೆವೆನ್ ಫಿಫ್ಟೀನ್ ಆಗಿತ್ತು. ಹಾಗೆ ನಾವು ಆಟೋದಲ್ಲಿ ಹೋದೆವು, ಜಾಸ್ತಿ ಲೇಟ್ ಮಾಡಿ ಹೋಗೋದು ಬೇಡ ಅಂತೇಳಿ. ಇವಾಗ ಹೋಗ್ತಾ ಇರುವಾಗ ನಮ್ಮ ಉಪ್ಪಳದ ಸೈಡಿನ ಸೀನರಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ.
ನೋಡಿ, ಇವಾಗ ಅಮ್ಮನ ಮನೆಗೆ ರೀಚ್ ಆದೆವು. ಎಷ್ಟು ಕತ್ಲಾಗ್ತಾ ಬಂದಿತ್ತು, ಸೆವೆನ್ ಫಿಫ್ಟೀನ್ ಆಗಿತ್ತು. ಹಾಗೆ ಗೇಟ್ ಓಪನ್ ಮಾಡಿ ನಾನೊಬ್ಬಳೇ ಮನೆಯೊಳಗೆ ಹೋದೆ, ಅವರು ಹೊರಗಡೆನೇ ನಿಂತರು. ಜೀವಿತ ಹಾಗೂ ಮನ್ವಿತಾ ಪ್ಲ್ಯಾನ್ ಮಾಡಿದರು ಮಕ್ಕಳ ಹತ್ರ ಹೇಳಬೇಕು ಅವರಿಬ್ಬರು ಬರಲಿಲ್ಲ ಅಂತ ಹೇಳಿ. ಅವರು ಟಿ ವಿ ನೋಡೋದ್ರಲ್ಲಿ ಮಗ್ನವಾಗಿದ್ದರು. ಹಾಗೆ ನಾನು ಒಳಗೆ ಹೋದ್ದು ಅವರಿಗೆ ಗೊತ್ತೇ ಆಗಲಿಲ್ಲ. ಮನ್ವಿತಾ ಮತ್ತು ಜೀವಿತಾ ಬ್ಯಾಕ್ ಸೈಡಿನಿಂದ ಒಳಗೆ ಹೋಗಿ ನಿಂತಿದ್ದರು. ಎಲ್ಲರೂ ಟಿ ವಿ ನೋಡೋದ್ರಲ್ಲಿ ಬ್ಯುಸಿ. ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ದಾರೆ. ನೋಡಿ, ಟಿ ವಿ ನೋಡೋದು. ಏಯ್, ಬರಲಿಲ್ಲ ಅಂತ ಸುಮ್ಮನೆ ಸುಳ್ಳು ಹೇಳಿದ್ದು ಜೀವನಗೆ ಅಲ್ವಾ? ಇವಾಗ ನಗ್ತಾ ಇದ್ದಾಳೆ ಅಲ್ವಾ? ಅಲ್ವಾ? ನಾಲ್ಕುವರೆಗೆ ಹೊರಟವರು ಏಳು ಗಂಟೆಯಾಗಿ ಹತ್ತು ನಿಮಿಷ ಆಗುವಾಗ ರೀಚ್ ಆದೆವು. ನಮಗೆ ಅರ್ಧ ಗಂಟೆ ಬಸ್ ಸಿಗಲಿಲ್ಲ, ಹಾಗಾಗಿ ಲೇಟ್ ಆಯಿತು. ಟಿ ವಿ ನೋಡೋದು ಜೆನಿವಿ. Hi hi Jenny, hi Jeevana, Jeevana. Jeevitha ಮತ್ತು ಮನ್ವಿತಾ ಹೊರಗಡೆ ಅಡಗಿ ಕೂತು ಬರಲಿಲ್ಲ ಅಂತ ಹೇಳಿದ್ದು. ಹಾಗೆ ಅವರು ನಮ್ಮದು ವಿಡಿಯೋ ನೋಡ್ತಾ ಇದ್ದರು. ಮತ್ತು ಸರ್ಪ್ರೈಸ್ ಆಗಿ ಒಳಗಡೆಯಿಂದ ಬಂದರು. ಕೂಡ ಇಲ್ಲಿ ಬಂದು ಕೂತರು ಟಿ ವಿ ನೋಡಲಿಕ್ಕೆ. ಟಿ ವಿಯಲ್ಲಿ ಮಿಸ್ಸಸ್ ಮೀನಾ ಆ್ಯಂಡ್ ಫ್ಯಾಮಿಲಿ ನಡೀತಾ ಇದೆ ಇವಾಗ.
ಜಸ್ವಿಟನ ಸ್ಪೆಷಲ್ ಪಾನಿಪುರಿ.
ನೋಡಿ, ಜಸ್ವಿಟ ಮಾಡಿದಂತೆ ಗ್ರೇಟ್ ಸ್ಪೆಷಲ್ ಸ್ಪೆಷಲ್ ಪಾನಿಪುರಿ.
ನೋಡಿ, ಇವಾಗ ಅಮ್ಮನ ಮನೆಯಲ್ಲಿದ್ದೇವೆ. ನಿನ್ನೆ ಸಾಯಂಕಾಲ ಬಂದದ್ದು. ಹಾಗೆ ಬೆಳಗಿಂದ ಮಧ್ಯಾಹ್ನ ತನಕ ಏನು ವಿಡಿಯೋ ಮಾಡಿರಲಿಲ್ಲ. ಇವಾಗ ಗಂಟೆ ನಾಲ್ಕು ಆಗ್ತಾ ಬಂತು. ನಾವು ಹಳೆ ಮನೆಗೆ ಬಂದಿದ್ದೇವೆ. ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತೇಳಿ ಹಳೆ ಮನೆಯನ್ನು. ಹಾಗೆ ಎಲ್ಲ ಮಕ್ಕಳನ್ನು ಕರ್ಕೊಂಡು ಬಂದಿದ್ದೇನೆ ಕೆಳಗಡೆ, ಇಲ್ಲದ್ರೆ ಅವರು ಹೊರಡೋದಿಲ್ಲ. ಹಾಗೆ ಇವಾಗ ಸ್ವಲ್ಪ ಮನೆಯನ್ನೆಲ್ಲ ಕ್ಲೀನ್ ಮಾಡೋಣ, ತುಂಬ ದಿವಸ ಆಯ್ತಂತೆ ಮಾಡದೆ. ಹಾಗೆ ಇವಾಗ ನಾವೆಲ್ಲರೂ ಸೇರಿ ಸ್ವಲ್ಪ ಕ್ಲೀನ್ ಮಾಡೋದು. ಮನೆಯಲ್ಲಿ ಯಾರೂ ಇಲ್ಲದಿದ್ದರೆ ಮನೆ ಬೇಗನೆ ಹಾಳಾಗಿ ಬಿಡ್ತದೆ. ನೋಡಿ, ತುಂಬಾ ಗಲೀಜಾಗಿದೆ ಇವಾಗ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಮತ್ತು ಚೆನ್ನಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡೋಣ ಅಂತೇಳಿ. ಅಂದರೆ ಹೇಗೂ ಮಕ್ಕಳಿಗೆ ರಜೆ, ಮನೆಯಲ್ಲಿ ಮಕ್ಕಳಿದ್ದಾರೆ, ನಾವು ಕೂಡ ಇದ್ದೇವೆ. ಹಾಗಾಗಿ ಬೇಗನೆ ಒಂದು ಕ್ಲೀನ್ ಮಾಡೋದು. ಇಡೀ ಮನೆ ಒಮ್ಮೆ ಗುಡಿಸಿ ಆಯಿತು, ಇನ್ನು ಸ್ವಲ್ಪ ಒರೆಸೋದು. ಹಾಗೆ ಮಕ್ಕಳೆಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ. ನೋಡಿ, ಇದೊಂದು ರೂಮ್ ಕೂಡ ಇವಾಗ ಕ್ಲೀನ್ ಆಯಿತು. ಜ್ಯೋತಿ ಮತ್ತು ಜಸ್ವಿತಾ ಕ್ಲೀನ್ ಮಾಡ್ತಾ ಇದ್ದಾರೆ, ಇವರಿಬ್ಬರು ನೋಡ್ತಾ ಇದ್ದಾರೆ. ನಮ್ಮ ಜೂಲಿ ಒಳಗಡೆ ಬಂದು ಮಲಗಿದೆ.
ಅಮ್ಮ ಈಗ ಒರೆಸ್ತಾ ಇದ್ದಾರೆ. ಹಿಂಗ ಬಳೆ ಆಯ್ತು. ವಾ.
ಇವಾಗ ಅಜ್ಜಿ ಮನೆಗೆ ಜೀವಿತ ಬಂದಿದ್ದಾಳೆ. ಹಾಗೆ ಹಳೆ ಮನೆಯನ್ನು ಇವಾಗ ಒರೆಸ್ತಾ ಇದ್ದಾಳೆ. ನೋಡಿ, ಒಮ್ಮೆ ಒರೆಸುವಾಗ ಕ್ಲೀನ್ ಆಗ್ತದೆ, ಮತ್ತೆ ಹಾಗೇನೇ ಬಿಳಿ ಆಗ್ತದೆ. ಯಾಕೆಂದರೆ ಒಂದು ವರ್ಷದಿಂದ ಕಡಿಮೆ ಅಲ್ವಾ ಒರೆಸೋದು, ಕೆಲವೊಮ್ಮೆ ಕ್ಲೀನ್ ಮಾಡಿ ಒರೆಸೋದು. ಹಾಗೆ ಇವಾಗ ಒಮ್ಮೆ ಒರೆಸ್ ಗುಡಿಸಿ ಒರೆಸಿ ಆಯಿತು. ನೋಡಿ, ಎಷ್ಟು ಕ್ಲೀನ್ ಮಾಡಿದರು ಇವಾಗ ನೆಲ ಹೀಗೇನೆ ಆಗ್ತದೆ, ಬಿಳಿ ಬಿಳಿ ಆಗ್ತದೆ. ಯಾಕೆಂದರೆ ಇವಾಗ ಬಂದಿರ್ತದಲ್ವಾ, ದಿನಾಲು ಒರೆಸೋದಿಲ್ಲ. ಹಾಗಾಗಿ ಕೆಲವೊಮ್ಮೆ ಯಾರಾದರೂ ಕೆಲಸಕ್ಕಿದ್ರೆ ಇದನ್ನೆಲ್ಲ ಕ್ಲೀನ್ ಮಾಡ್ತಾರೆ ಅಷ್ಟೇ. ಹಾಗೆ ಇವಾಗ ನಾವು ಮಕ್ಕಳೆಲ್ಲ ಫ್ರೀ ಇದ್ದೇವಲ್ವ, ಹಾಗೆ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅನಿಸಿತು, ಕ್ಲೀನ್ ಮಾಡಿದೆವು.
ನೋಡಿ, ಇವಳು ಕೂಡ ಇದ್ದಾಳೆ ಹೆಲ್ಪಿಗೆ.
ಹೆಲ್ಪ್ ಮಾಡಲಿಲ್ಲ.
ಮಾಡಲಿಲ್ವಾ? ಒರೆಸಿದ್ಯಾ? ಗುಡಿಸಿದ್ಯಾ? ಉಪದ್ರ ಮಾಡಿದೆ ಅಲ್ವಾ?
ಹೌದು.
ಹಾಂ, ಮತ್ತೆ ಹೊರಗಿನ ಸಿಟ್ಔಟ್ ಆದರೆ ಸ್ವಲ್ಪ ಕ್ಲೀನ್ ಕಾಣ್ತದೆ. ಜೂಲಿ ಇಲ್ಲೇ ಇರ್ತಾಳೆ. ಹಾಗೆ ಇವಾಗ ಮನೆ ಹಳೆ ಮನೆ ಕ್ಲೀನ್ ಮಾಡಿ ಆಯಿತು. ತುಂಬ ಮಜಾಂಡ ಹೂವಾಗಿದೆ. ಒಂದು ಸಣ್ಣ ತುಂಡು ಗೆಲ್ಲು ತಂದು ಇಟ್ಟದ್ದು ನಾನು ತುಂಬ ವರ್ಷಗಳ ಮೊದಲು. ಇವಾಗ ನೋಡಿ ಇಷ್ಟಾಗಿದೆ ನೋಡಿ, ಇವಾಗ ತುಂಬ ಇದೆ. ಹಾಗೆಯೇ ಪೇರಳೆ ಕೂಡ ಹಣ್ಣಾಗಿದೆ. ಯಾರಿಗೂ ತಿನ್ನಲಿಕ್ಕೆ ಬೇಡ ನೋಡಿ. ಪೇರಳೆ ಇಲ್ಲದಿದ್ದರೆ ಬೇಕು ಅಂತಾಗ್ತದೆ, ಇರುವಾಗ ಯಾರಿಗೂ ಬೇಡ. ಎಲ್ಲ ಹಣ್ಣಾಗಿದೆ ನೋಡಿ.
ಹಣ್ಣಾಗಿ ಬಿದ್ದಿದೆ.
ನೋಡಿ, ಇಲ್ಲಿ ಕೂಡ ಹಣ್ಣಾಗಿದೆ, ಇಲ್ಲಿ ಕೂಡ ಇದೆ, ಅಲ್ಲಿ ಕೂಡ ಹಣ್ಣಾಗಿದೆ. ಯಾರಿಗೂ ಬೇಡ. ನಾನು ಒಂದು ತಿಂದೆ, ಆದರೆ ಇನ್ನು ಜಾಸ್ತಿ ತಿಂದರೆ ಮತ್ತೆ ನನಗೆ ಆಗೋದಿಲ್ಲ. ಒಂದು ಹಲಸಿನ ಹಣ್ಣು ಹಣ್ಣಾಗಿತ್ತು. ಇದು ಗಮ್ಲೆಸ್ ತುಂಬ ಸ್ವೀಟಾಗಿದೆ. ಹಲಸಿನ ಹಣ್ಣು ಕಟ್ ಮಾಡಿ ತಿಂದಾಯಿತು. ಮಕ್ಕಳು ಕೂಡ ಇವತ್ತು ಚೆನ್ನಾಗಿ ತಿಂದರು, ಯಾಕೆಂದರೆ ಅದು ಒಂಥರ ಸ್ವೀಟ್ ಬೇರೆಯೇ. ಅದು ಗಮ್ಲೆಸ್ ಹಲಸಿನ ಹಣ್ಣು, ಹಾಗೆ ಟೇಸ್ಟಾಗಿರ್ತದೆ ತಿನ್ನಲಿಕ್ಕೆ. ಹಾಗೆ ಎಲ್ಲರೂ ತಿಂದರು. ನೋಡಿ, ಇದೊಂದು ಹೂ ನೋಡಿ, ತುಂಬಾ ಚೆಂದ. ಮೊದಲಿಂದಲೂ ನಾನು ಇದರ ಗಿಡ ಮಾಡಿದ್ದೆ ಇಲ್ಲಿ. ಮೊದಲು ತುಂಬ ಚೆನ್ನಾಗಿ ಹೂವಾಗ್ತಿತ್ತು, ಆಮೇಲೆ ಒಮ್ಮೆ ಹೋಯಿತು. ಮತ್ತು ನಮ್ಮ ಬಂಟ್ವಾಳದಲ್ಲಿ ಕೂಡ ಆಯಿತು. ಹಾಗೆ ಅಲ್ಲಿಂದ ಒಂದು ಗಿಡ ನಾನು ಇಲ್ಲಿ ಕೊಟ್ಟಿದ್ದೆ, ಇಲ್ಲಿ ಇವಾಗ ಆಗ್ತದೆ. ಆದರೆ ನಮ್ಮ ಮನೆಯಲ್ಲಿ ಎಲ್ಲ ಹೋಗಿದೆ. ಹಾಗೆ ನಾನು ಇದರಲ್ಲಿ ಕೋಡಾಗಿದೆ ಅಂತ ಹುಡುಕುದು ಗಿಡ ಮಾಡಲಿಕ್ಕೆ, ಒಂದು ಕೋಡು ಕೂಡ ಕಾಣಿಸುವುದಿಲ್ಲ. ನೋಡಿ, ಇದೊಂದು ಮದ್ದಿನ ಕಾಯಿ ನೋಡಿ, ತುಂಬ ಆಗಿದೆ. ಹಣ್ಣಾದಾಗ ಮಾತ್ರ ವಾಸನೆ ಅಂದರೆ ಅದರ ಹತ್ತಿರ ಯಾರೂ ನಿಲ್ಲಕ್ಕಿಲ್ಲ, ಆ ಥರದ ವಾಸನೆ ಅದರಲ್ಲಿ. ನೋನಿ ಅಂತ ಹೇಳ್ತಾರೆ, ನೋನಿಕಾಯಿ. ನೋನಿ ನೀವು ಕೇಳಿದಿರಲ್ಲ, ಅದರ ಕಾಯಿದು. ಇವಾಗ ಕಾಯಿ ಕಾಯಿ ಇದೆ, ಕೆಲವೆಲ್ಲ ಒಣಗಿ ಹೋಗಿದೆ. ಆದರೆ ಹಣ್ಣದ್ದು ನಾವು ತೆಗೆದಿಟ್ಟರೆ ಅದರ ವಾಸನೆ ಅಂತೂ ಹೇಳಲಿಕ್ಕಾಗೋದಿಲ್ಲ, ಅದರ ಹತ್ತಿರ ಯಾರೂ ನಿಲ್ಲಕ್ಕಿಲ್ಲ, ಆ ಥರದ ವಾಸನೆ. ನೋಡಿ ನೋನಿ ನೋಡಿ, ಇದು ಕಾಯಿ, ಅದರಲ್ಲಿ ಉರಿ ಕೂಡ ತುಂಬಾ ಇದೆ. ಇದು ಸ್ವಲ್ಪ ಬೆಳೀತಾ ಬಂದಿದೆ, ತುಂಬಾ ಆಗ್ತದೆ. ಇದರಿಂದ ನೋನಿ ರಸ ಮಾಡ್ತಾರೆ. ಆ ಮರದಲ್ಲಿ ತುಂಬ ದೊಡ್ಡ ದೊಡ್ಡದಾಗಿದೆ, ಇದರಲ್ಲಿ ಸ್ವಲ್ಪ ಚಿಕ್ಕದು. ನೋಡಿ, ಇದರಲ್ಲಿ ದೊಡ್ಡ ದೊಡ್ಡದಿದೆ ನೋಡಿ. ಯಾರೆಲ್ಲ ಇದರ ಜ್ಯೂಸನ್ನು ಕುಡಿದಿದ್ದೀರಿ ಹೇಳಿ?
ಹಾಗೆ ಕೆಳಗಡೆ ಬಂದು ಹಳೆ ಮನೆ ಕ್ಲೀನ್ ಮಾಡಿ ಆಯಿತು. ಅದೇ ರೀತಿ ಹಲಸಿನ ಹಣ್ಣು ಕೂಡ ತಿಂದಾಯಿತು. ಇನ್ನು ಮೇಲ್ಗಡೆ ಮನೆಗೆ ಹೋಗ್ತೇನೆ. ಮಕ್ಕಳೆಲ್ಲ ಮೇಲೆ ಇದ್ದಾರೆ, ಏನು ಮಾಡ್ತಾರೆ ಅಂತ ನೋಡೋಣ. ನೋಡಿ, ಇಲ್ಲಿ ಹಳೆ ಮನೆ, ಇಲ್ಲಿ ಹೊಸ ಮನೆ. ಸ್ವಲ್ಪ ಸ್ಟೆಪ್ಸ್ ಇದೆ, ಆ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕಷ್ಟೆ. ಇಲ್ಲಿ ನೋಡಿ ಬಾಂಬೆ ನೆಲ್ಲಿಕಾಯಿ, ಇದು ನೇಬರ್ ಮನೆಯವರ ಮರದಲ್ಲಿ ಆಗಿದೆ. ಕ್ರಿಕೆಟ್ ಕ್ರಿಕೆಟ್ ನೋಡಿ, I P L cricket ನಡೀತಾ ಇದೆ ಇಲ್ಲಿ. ಎರಡು ದಿವಸ ಆಯಿತು ಅಮ್ಮನ ಮನೆಗೆ ಬಂದು. ಹಾಗೆ ಇವಾಗ ಸ್ವಲ್ಪ ಒಂದು ಸಿಟಿ ಸುತ್ತಾಡಿಕೊಂಡು ಬರೋಣ ಅಂತೇಳಿ ಜೀವಿತ ಮತ್ತು ನಾನು ಹೊರಟಿದ್ದೇನೆ. ಉಪ್ಪಳದ ಪೇಟೆಗೆ ಹೋಗಿ ಬರ್ತೇವೆ. ಹಾಗೆ ಇವಾಗ ಹೊರಟಿದ್ದೇವೆ, ಲೇಟ್ ಆಯಿತು, ಬೇಗನೆ ಹೋಗಿ ಬರಬೇಕು. ಜೀವಿತ ಕೂಡ ರೆಡಿ ಆದ್ಲು. ಮನ್ವಿತ ಮತ್ತು ಮಕ್ಕಳು ಇಲ್ಲಿದ್ದಾರೆ. ಇದು ನೋಡಿ ಉಪ್ಪಳದ ಸಿಟಿ, ತುಂಬ ದೊಡ್ಡದಾಗಿದೆ. ಉಪ್ಪಳಕ್ಕೆ ಹೋಗಿ ಬಂದೆವು. ಹಾಗೆ ಏನೋ ಒಂದು ಶಾಪಿಂಗ್ ಮಾಡಲಿಕ್ಕಿತ್ತು, ಆದರೆ ಅದು ಸಿಗಲಿಲ್ಲ. ಹಾಗಾಗಿ ಮತ್ತೆ ಸ್ವಲ್ಪ ಮಕ್ಕಳಿಗೆ ಸ್ನ್ಯಾಕ್ಸ್ ಎಲ್ಲ ಇಟ್ಕೊಂಡು ಇವಾಗ ಮನೆಗೆ ಬಂದೆವು. ಇನ್ನು ಸ್ವಲ್ಪ ಹೊತ್ತಲ್ಲಿ ಊಟ ಮಾಡೋದು.